ಹೆಂಡತಿಯಿಂದ ನೋವು, ಮಗಳನ್ನು ಕೊಂದು ತಂದೆಯ ಆತ್ಮಹತ್ಯೆ. ಪ್ರಿಯ ವೀಕ್ಷಕರೇ, ಮರ್ಯಾದೆಗೆ ಅಂಜಿದ ಗಂಡನೊಬ್ಬ ತನ್ನ ಮಗಳನ್ನೇ ಕೊಂದು ತಾನು ಆತ್ಮಹತ್ಯೆಗೆ ಶರಣಾದ ಹೃದಯ ವಿದ್ರಾವಕ ಘಟನೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮುಡಿಯನೂರು ಗ್ರಾಮದಲ್ಲಿ ನಡೆದಿದೆ. ಮುಳಬಾಗಿಲು ತಾಲೂಕಿನ ಮುಡಿಯನೂರು ಗ್ರಾಮದ ಮೂವತ್ತೇಳು ವರ್ಷದ ಲೋಕೇಶ್ ಅವರೇ ಮೃತ ದುರ್ದೈವಿ. ಪತ್ನಿ ಬೇರೊಬ್ಬ ಯುವಕನೊಂದಿಗೆ ಪರಾರಿಯಾದ ನೋವು ಮತ್ತು ಟೀಕೆಗಳಿಗೆ ಅಂಜಿದ ಲೋಕೇಶ್ ಕೇವಲ ನಾಲ್ಕು ವರ್ಷದ ತನ್ನ ಮುದ್ದಾದ ಮಗಳು ನಿಹಾರಿಕಾಳನ್ನು ಉಸಿರುಗಟ್ಟಿಸಿ ಕೊಲೆ ಮಾಡಿ ಬಳಿಕ ಸರ್ಕಾರಿ ಪಿಯು ಕಾಲೇಜು ಎದುರಿನ ಮರಕ್ಕೆ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಗುವಿನ ಮೃತದೇಹ ಕಾರಿನಲ್ಲಿ ಪತ್ತೆಯಾಗಿದೆ. ಕಳೆದ ಐದು ವರ್ಷದ ಹಿಂದೆ ಆಂಧ್ರದ ನವ್ಯಶ್ರೀಯನ್ನು ಮದುವೆಯಾಗಿದ್ದ ಲೋಕೇಶ್ ಕಾರು ಓಡಿಸಿಕೊಂಡು ಜೀವನ ಸಾಗಿಸುತ್ತಿದ್ದರು. ಇತ್ತೀಚೆಗೆ ಪತ್ನಿ ನವ್ಯಶ್ರೀ ಅದೇ ಗ್ರಾಮದ ಮುರಳಿ ಎಂಬ ಯುವಕನೊಂದಿಗೆ ಪ್ರೀತಿಯಲ್ಲಿದ್ದಳು. ಕಳೆದ ಮಂಗಳವಾರ ಮನೆಯಲ್ಲಿದ್ದ ಬಟ್ಟೆ ಒಡವೆ ಸಮೇತ ಇಬ್ಬರೂ ಮನೆ ಬಿಟ್ಟು ಪರಾರಿಯಾಗಿದ್ದರು. ಮನೆಯಲ್ಲಿ ಸಿಕ್ಕ ಪತ್ರದಲ್ಲಿ ನನಗೆ ಈ ಜೀವನ ಇಷ್ಟವಿಲ್ಲ, ನನ್ನ ಹುಡುಕಬೇಡಿ, ಮಗಳೆಂದರೆ ನನಗೆ ಇಷ್ಟ, ಅವಳನ್ನು ನನಗೆ ಕೊಡಿ ಎಂದು ನವ್ಯಶ್ರೀ ಬರೆದಿದ್ದಳು. ಪತ್ನಿಯ ಈ ನಿರ್ಧಾರದಿಂದ ತೀವ್ರವಾಗಿ ನೊಂದಿದ್ದ ಲೋಕೇಶ್ ಮಗಳಿಗೆ ಬೇಕರಿ ತಿಂಡಿ ಕೊಡಿಸುವುದಾಗಿ ಹೇಳಿ ಕರೆದುಕೊಂಡು ಹೋಗಿ ಈ ಕಠಿಣ ನಿರ್ಧಾರಕ್ಕೆ ಕೈ ಹಾಕಿದ್ದಾರೆ. ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಮಂಗಳೂರಿಗೆ ಪರಾರಿಯಾಗಿದ್ದ ಪತ್ನಿ ನವ್ಯಶ್ರೀ ಮತ್ತು ಆಕೆಯ ಪ್ರಿಯಕರ ಮುರಳಿ ಇಬ್ಬರನ್ನೂ ಬಂಧಿಸಿದ್ದಾರೆ. ಮೃತರ ಸಂಬಂಧಿಕರು ಇಬ್ಬರ ಸಾವಿಗೆ ನವ್ಯಶ್ರೀ ಮತ್ತು ಮುರಳಿಯವರೇ ಕಾರಣ ಎಂದು ಆರೋಪಿಸಿ ಅವರಿಗೆ ಕಠಿಣ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಮಾಯಕ ಮಗು ಹಾಗೂ ತಂದೆಯ ದುರಂತ ಅಂತ್ಯಕ್ಕೆ ಪತ್ನಿಯ ಬೇಜವಾಬ್ದಾರಿ ವರ್ತನೆಯೇ ಕಾರಣ ಎಂಬುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸದ್ಯ ಬಂಧಿತರ ವಿರುದ್ಧ ಕಾನೂನು ಕ್ರಮ ಮುಂದುವರೆದಿದೆ.
నువ్వు ఇంకెందరు కొంపలు తీయాల నువ్వు? ఇంత హింసించినప్పుడు వాని ప్రాణానికి తాగుతాడు. ఆడదాన్ని చెడేది బతికేది. వాడు తాగుతాడు అనేసి నేను హింసి మీ ఇంట్లో తెచ్చిన దానికి ఇంత పని ఆడ నా పుట్టినీళ్ళు పోయి అంత నమ్మని తెచ్చి ఈడ నీడిని తెచ్చి నా దానికి ఇదే పెట్టి కొడుకు.
ಹೊರಗಡೆ ಹೋಗಿ ಮಾಡೋಣ ಬೇಡ. ಸರ್, ನನ್ನ ಹೆಸರು ಆನಂದ್ ಅಂತ. ಈ ತೀರೋಗಿರುವಂತಹ ಲ ಲತೀಶ್ ಲೋಕೇಶ ವಿ ಅನ್ನೋನು ನನ್ನ ಬಾಮೈದ ಆಗಬೇಕು. ಮುಡಿನೂರಿಂದ, ಮುಡಿನೂರಿನ ನಿವಾಸಿ ನಾನು. ಅದು ನಿನ್ನೆ ನನ್ನೆ ನಿನ್ನೆ ಆದ ದುರ್ಘಟನೆ ತಮಗೆಲ್ಲ ತಿಳಿದೇ ಇರುತ್ತೆ. ಒಂದು ತಂದೆ ಮತ್ತು ಮಗಳು ಸತ್ತೋಗಿದ್ದಾರೆ. ಕಾರಣ ಅವ್ರ ಸಂಸಾರದ ಜಗಳ ಒಂದು ಮೂರು ತಿಂಗಳಿಂದ ನಡೆದಿದೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗೈತೆ. ಅವನು ಆ ಹುಡುಗಿಯಿಂದ ತುಂಬ ಸ್ಟ್ರಗಲ್ ಆಗಿದ್ದಾನೆ ಮೂರು ತಿಂಗಳು.
ಅದು ಏನೋ ಈ ರೀತಿ ಫೋನುಗಳಿಗೆ ಯಾರಿಗೋ ಮಾತಾಡ್ತಾ ಇದ್ದಾರೆ, ಸಣ್ಣ ಪುಟ್ಟ ಜಗಳ ಇಂಥದ್ದೆಲ್ಲ ನಡೆದಿದೆ. ಅದೇನೋ ಸಂಸಾರದ ಎಲ್ಲ ಸಂಸಾರದಲ್ಲೂ ಇರುವಂಥದ್ದು, ಸುಧಾರಿಸ್ಕೊಳ್ಳೋಣ ಸುಧಾರಿಸ್ಕೊಳ್ಳೋಣ ಅಂತ ಏನೋ ಪ್ರಯತ್ನ ಪಟ್ಟಿದ್ದಾನೆ, ತುಂಬ ಸ್ಟ್ರಗಲ್ ಬಿಟ್ಟು ಅವನಿಂದ ಆಗಿಲ್ಲ. ಆ ಹುಡುಗಿ ಮಾತಾಡೋರಂಥ ಅನೈತಿಕ ಸಂಬಂಧ ಪರಾಷ್ಟ ಪರಾಕಾಷ್ಠಕ್ಕೆ ಹೋಗ್ಬಿಟ್ಟು ನಿನ್ನೆ ಆ ಹುಡುಗಿ ನಮ್ಮೂರ್ನವನಾದ ಮುರಳಿ ಮುರಳಿ ಅನ್ನೋನು ಮುರಳಿ ಬಿನ್ ಬಾಬು ಅನ್ನೋ ಹುಡುಗನ ಜೊತೆ ಓಡೋಗಿರ್ತಾಳೆ ಅಂತ ಇಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ call record call record call sheet ತಗೊಂಡಾಗ ತುಂಬ ಸತಿ ಆ ಹುಡುಗನಿಗೆ ಮಾತಾಡಿರೋದು ತಿಳಿದು ಬಂದಿದ್ದು. ನಾವು ಆ ಹುಡುಗನ ಮೇಲೆ ಇದು ಆರೋಪ ಮಾಡಿದ್ದೀವಿ ಮಾಡಿದ್ವಿ. ಪೊಲೀಸವರು ಈಗ ಹಿಡ್ಕೊಂಡ್ ಬಂದಿದ್ದಾರೆ ಅಂತ ತಿಳಿಸಿದ್ರು. ನಮ್ಮನ್ನ ಇಲ್ಲಿ ಬರೋಕ್ಕೆ ಆಗ್ಲೇ ಬರೋಕ್ಕೆ ಹೇಳಿದರೆ ಬಂದಿದ್ದೀವಿ. ಅವ್ರಿಗಾಗಿರೋ ಏನೇ ಅಂತಂತಂದರೆ, ಇವಾಗ ಒಬ್ಬ ಒಂದು ಸಂಸಾರದಲ್ಲಿ ಒಬ್ಬ ಚಿಕ್ಕ ಮಗು, ಐ ನಾಲ್ಕು ಐದು ನಾಲ್ಕು ವರ್ಷದ ಮಗು, ಸಂಸಾರ ಎಲ್ಲ ಚೆನ್ನಾಗಿತ್ತು. ಈ ರೀತಿ ಮದುವೆ ಆಗಿಂತ ಮದುವೆ ಆಗಿರುವಂತಹವ್ರು ಇಂಥ ಅಕ್ರಮ ಸಂಬಂಧದಿಂದ ಅವನು ಬೇಸತ್ತು ಅವನ ಮಾನ ಮರ್ಯಾದೆ ಊರೆಲ್ಲ ಹೋಗೈತೆ ಅಂತ ಹೇಳ್ಬಿಟ್ಟು ಅವನು ಮಗನ್ ಮಗಳನ್ನೂ ಸಾಯಿಸ್ಬಿಟ್ಟು ಅವನು ನೇಣಿಗೆ ಶರಣಾಗ್ಬಿಟ್ಟಿದ್ದಾನೆ. ಎಷ್ಟು ಮನ ನೊಂದು. ಇದಕ್ಕೆಲ್ಲ ಕಾರಣ ಹುಡುಗಿ ಮಾಡಿರುವಂಥ ಅಕ್ರ ಅಕ್ರಮ ಸಂಬಂಧ. ಇಂಥ ಮುಂದೆ ಇಂಥ ಅಕ್ರಮ ಸಂಬಂಧಗಳಿಂದ ಯಾವುದೇ ಕುಟುಂಬದಲ್ಲಿ ಇಂಥ ಸಮಸ್ಯೆಗಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ಅವನಿಗೆ ಕಾನೂನು ಪ್ರಕಾರ ಯಾವ ಶಿಕ್ಷೆ ಬೀಳ್ಬೇಕು ಆ ಹುಡುಗಿಗೆ ಅವನಿಗೆ ಅನ್ನೋ ತಮ್ಮ ಮುಖಾಂತರ ಒಳ್ಳೆ ಶಿಕ್ಷೆ ಬೀಳ್ಬೇಕು ಅಂತ.
ಎಷ್ಟು ವರ್ಷ ಆಯ್ತಣ್ಣ ಮದುವೆ ಆಗಿ?
ಐದು ವರ್ಷ ಆಯ್ತು ಸರ್.
ಮಿಸ್ಸಿಂಗ್ ಲೆಟ್ರ್ ಯಾರು ಬರ್ದಿರೋದು?
ಸರ್
ಲೆಟ್ರ್ ಬರ್ದಿಟ್ಟಿರೋದು ಯಾರು?
ಲೆಟ್ರು ಆ ಹುಡುಗಿ ಬ ಬರ್ದಿಟ್ಟು ಹೋಗಿದ್ದಾಳೆ.
ಏನಂತ?
ಏನಂತ, ನನಗೆ ನಿನ್ನ ಜೊತೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ಹೋಗ್ತಿದ್ದೀನಿ, ನನ್ನನ್ನು ಹುಡುಕ್ಬೇಡಿ ಅಂತ ಹೋಗಿದ್ದಾಳೆ, ಬರೆದು ಬಿಟ್ಟು ಹೋಗಿದ್ದಾಳೆ. ಇವನು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಸಾಯಂಕಾಲ. ಕೊಟ್ಟ ಮೇಲೆ ಗೊತ್ತ ಇಲ್ಲಿ ಪೊಲೀಸ್ ಸ್ಟೇಷನ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡುವಾಗ ಗೊತ್ತಾಗೈತೆ, ಕಾಲ್ ಲಿಸ್ಟ್ ಎಲ್ಲ ಚೆಕ್ ಮಾಡಿದಾಗ ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಏನು ಅಂತ. ಅದು ಕನ್ಫರ್ಮ್ ಆಗಿಬಿಟ್ಟು ಅವನಿಗೆ ಅವರು ಇವರು ಫೋನ್ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಹಿಂಗಾಗೈತಲ್ಲ, ಇಂಥವ್ನು ಕರ್ಕೊಂಡು ಹೊಟ್ಟೋಗಿದ್ದಾಳೆ ಅದು ಇದು. ಆವಾಗ ತುಂಬ ಬೇಸತ್ಬಿಟ್ಟು ಯಾರಿಗೂ ಸಿಗ್ದಿರಾ ಹಂಗೆ ಮಾಡ್ಕೊಂಡಿದ್ವಿ.
ತಮ್ಮ ಹೆಸರು? ಈಗ ಏನಾಗ್ಬೇಕಣ್ಣ ನಿಮಗೆ ಕಡೆಯದಾಗೆ?
ನಮಗೆ ಬಾಮೈದಾಗ್ಬೇಕು ಸರ್. ಇನ್ನೊಂದು ಮೇಲ್ನೋಟ ಕಂಡು ಬಂದವ್ರು ಏನಂತಂದ್ರೆ, ಆ ಹುಡುಗನ ಹತ್ರ ದುಡ್ಡು ಕಾಸು ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು ಸರ್. ನೀವು ಈ ಮುಖಾಂತರ ನಿಮ್ಮಲ್ಲಿ ತಿಳ್ಕೊಳ್ಳೋದು ಅವನಿಗೆ ಯಾವ ರೀತಿ ಬರ್ತಾ ಇತ್ತು ದುಡ್ಡು ಕಾಸು ಅನ್ನೋದನ್ನೆಲ್ಲ ಸ್ವಲ್ಪ ತನಿಖೆ ಮಾಡಬೇಕು ಅಂತ ನೀವೆಲ್ಲ ಸ್ವಲ್ಪ ಪ್ರೆಷರ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್. ಯಾಕೆಂದರೆ ಆ ದುಡ್ಡಿನ ಮದದಿಂದ ಇಂಥ ಅಕ್ರಮ ಸಂಬಂಧಗಳನ್ನ ಇಟ್ಕೊಳ್ಳೋದು, ಬೇರೆ ಹುಡುಗಿರನ್ನ ಟ್ರ್ಯಾಪ್ ಮಾಡೋದು ಇಂಥವೆಲ್ಲ ನಡೀತಾ ಇರ್ತವೆ.
ಈಗೇನು ನಿಮ್ಮ
ಆ ರೀತಿ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನೀವೆಲ್ಲ ಸ್ವಲ್ಪ ಅದನ್ನು ವಿಚಾರ ಮಾಡಬೇಕು ಅಂತ ನನ್ನ ಮನವಿ ಸರ್.
ಏನು ನ್ಯಾಯ ಸಿಗ್ಬೇಕು ನಿಮಗೆ?
ನ್ಯಾಯ ಏನಿಲ್ಲ ಸರ್. ಇವಾಗ ಒಂದು ಕುಟುಂಬ, ಅವ್ರ ತಂದೆ ತಾಯಿಗೆ ಒಬ್ಬನೇ ಮಗ, ಮೊಮ್ಮಗಳು, ಆ ಕುಟುಂಬ ಅವರು ಇದು ಕಳ್ ಮಗನ್ ಕಳ್ಕೊಂಡಿದ್ದಾನೆ ಕಳ್ಕೊಂಡಿದ್ದಾರೆ, ಮೊಮ್ಮಗಳನ್ನ ಕಳ್ಕೊಂಡಿದ್ದಾರೆ, ಅವ್ರಿಗೆ ಜೀವನಾಂಶ ಇಲ್ಲ. ಈ ರೀತಿ ಮಾ ಅವ್ರಿಗೆ ನ್ಯಾಯ ಹೆಂಗ್ ಒದಗಿಸ್ಬೇಕು ಅನ್ನೋ ಮುಖಾಂತರ ಕಾನೂನು ಪ್ರಕಾರ ಏನ್ ನ್ಯಾಯ ಒದಗಿಸ್ಬೇಕು ಅದನ್ನೆಲ್ಲ ನೀವೇ ಅವ್ರ ಹತ್ರ ಇನ್ನ ಪ್ರೆಷರ್ ಮಾಡಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ತಮ್ಮ ಹೆಸರು?
ನಿಮ್ಮ ಹೆಸರಣ್ಣ?
ಸರ್ ಆನಂದ್ ಅಂತ ಸರ್.
ಮುಳಬಾಗಿಲು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮುಡಿಯನೂರು ಅನ್ನೋ ಒಂದು ಹಳ್ಳಿಯಲ್ಲಿ ನಿನ್ನೆ ಒಂದು ಕೊಲೆ ಮತ್ತು ಆತ್ಮಹತ್ಯೆ ಎರಡೂ ನಡೆದಿದೆ. ಇದರಲ್ಲಿ ಲೋಕೇಶ್ ಅನ್ನೋ ಒಬ್ಬ ವ್ಯಕ್ತಿ ತನ್ನ ಮಗಳಾದ ನಿಹಾರಿಕಾ ಅನ್ನೋಳನ್ನ ಕೊಂದು ನಂತರ ಅವನೇ ನೇಣು ಹಾಕ್ಕೊಂಡು ಪ್ರಾಣ ಬಿಟ್ಟಿರ್ತಾನೆ. ಇಲ್ಲಿ ನಿಹಾರಿಕಾ ವಯಸ್ಸು ಬಂದು ನಾಲ್ಕು ವರ್ಷ, ಈ ಲೋಕೇಶ್ ವಯಸ್ಸು ಬಂದು ಸುಮಾರು ಮೂವತ್ತು ವರ್ಷ ಆಗಿರುತ್ತೆ. ಅವರ ಇದಕ್ಕೆ ಕಾರಣ ಏನು, ಮಗುವನ್ನು ಕೊಂದು ಮತ್ತು ಅವನು ಆತ್ಮಹತ್ಯೆ ಮಾಡ್ಕೊಳೋದಕ್ಕೆ ಕಾರಣ ಅವನ ಹೆಂಡತಿಯಾದ ನವ್ಯಶ್ರೀ ಮತ್ತು ಅಂತ ಯಾರು ಇರ್ತಾರೆ ಅವರು ಈ ಇನ್ನೊಬ್ಬ ಮತ್ತೊಬ್ಬ ವ್ಯಕ್ತಿ ಮುರಳಿ ಅನ್ನೋನ್ ಜೊತೆ ಓಡೋಗಿರ್ತಾರೆ. ಈ ಒಂದು ವಿಷಯವನ್ನು ಅವನು ಒಂದು ಸಹಿಸ್ಕೊಳ್ಳ ಸೊಯ್ ಸಹಿಸ್ಕೊಳ್ಳಾರ್ದೆ ಅವನು ಈ ಒಂದು ಕೃತ್ಯವನ್ನು ಮಾಡಿರ್ತಾನೆ. ಈ ದುರ್ಘಟನೆ ಆದ ಹಿಂದಿನ ದಿನ ಅವಳ ಅವನ ಮಿಸಸ್ ಮಿಸ್ಸಿಂಗ್ ಆಗಿರ್ತಾರೆ. ಆ ಮೊದಲಿಗೆ ನಮಗೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟನ್ನು ನಾವು ಮಾಡ್ಕೊತೀವಿ. ನಂತರ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಅದರ ಜೊತೆಗೇ ಇವನು ಅವತ್ತು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅಲ್ಲಿ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಮಾತಾಡ್ತಾನೆ. ಆದರೆ ರಾತ್ರಿ ಹತ್ತು ಗಂಟೆಗೆ ಅಲ್ಲಿಂದ ಮನೆಗೆ ಬಿಡ್ತಾನೆ, ತನ್ನ ಮಗಳನ್ನ ಕರ್ಕೊಂಡು, ಅವಳಿಗೇನೋ ತಿನ್ನಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಮನೆ ಬಿಟ್ಟವನು ಮತ್ತೆ ವಾಪಸ್ ಬಂದಿರಲಿಲ್ಲ. ಆಮೇಲೆ ಬೆಳಗ್ಗೆ ನಮಗೆ ಮಾಹಿತಿ ಬರುತ್ತೆ, ಅವನು ಸ್ಕೂಲ್ ಮುಂದೆ ಒಂದು ಕಾರಲ್ಲಿ ಮಗುವಿನ ಬಾಡಿ ಸಿಗುತ್ತೆ. ಆಮೇಲೆ ಹಾಗೆಯೇ ಅವನು ಅಲ್ಲಿ ಮರದ ಹತ್ರ ನೇಣಿಗೆ ಶರಣಾಗಿರ್ತಾನೆ. ಸೊ ಈ ವಿಚಾರವಾಗಿ ನಾವು ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಅವನು ಅವನ ಮಗಳನ್ನು ಕೊಂದಿರೋದು ಅದು ಒಂದು ಮರ್ಡರ್ ಕೇಸನ್ನು ಮಾಡಿಕೊಂಡು ನಂತರ ನಾವು ಒಂದು ಅಬೆಟ್ಮೆಂಟು ಸೂಸೈಡ್ ಕೇಸನ್ನು ಕೂಡ ಮಾಟ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಯಾರು ಇಬ್ಬರು ಮುರಳಿ ಮತ್ತು ನವ್ಯಶ್ರೀ ಅಂತ ಅವರಿಬ್ಬರಿದ್ದಾರೆ, ಅವರಿಬ್ಬರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ನಾವು ಅತಿ ಶೀಘ್ರದಲ್ಲೇ ಜುಡಿಷಿಯಲ್ ಕಸ್ಟಡಿಗೂ ಕಳಿಸ್ಕೊಡ್ತಾರೆ. ಅವ್ನ ಮನನೊಂದೇ, ಅವನಿಗೆ ಏನಾಗಿದೆ, ಒಂದು ಆಲ್ಮೋಸ್ಟ್ ಎರಡು ತಿಂಗಳಿಂದ ಇದೊಂದು ನಡೀತಾ ಇದೆ ಮನೆಯಲ್ಲಿ. ಅವಳು ನಾನು ನಿನ್ನ ಬಿಟ್ಟು ಹೋಗ್ತೀನಿ, ಅವಳು ಒಂದು ಲೆಟ್ರ್ ಕೂಡ ಬರೆದ್ಬಿಟ್ಟು ಬಿಟ್ಟು ಹೋಗಿ ಹೋಗಿದ್ದಾಳೆ, ನಾನೆಲ್ಲ ಹುಡ್ಕಕ್ಕೆ ಹೋಗ್ಬೇಡ, ನಿನ್ನ ಪಾಲಿಗೆ ನಾನು ತೀರ್ಕೊಂಡಿದ್ದೀನಿ, ಮಗಳನ್ನು ನಾನು ನನಗೆ ಕೊಟ್ಬಿಡು, ನಾನು ನೋಡ್ಕೊತೀನಿ, ನೀನು ನೀನು ಬೇರೆ ಯಾರನ್ನಾರು ನೋಡ್ಕೊ ಅಂತ ಈ ಥರ ಹೇಳಿ ಮನೆ ಬಿಟ್ಟು ಹೋಗಿರ್ತಾಳೆ. ಇವನು ಅದಕ್ಕೆ ಒಂದು ಸ್ವಲ್ಪ ಮನನೊಂದು ಈ ಒಂದು ಡಿಸಿಷನನ್ನು ಅವನು ಈ ಗಲಾಟೆ ಅಂತ ಅಲ್ಲ, ಬಟ್ ಅವರಲ್ಲಿ ಇದ್ರ ಬಗ್ಗೆ ಚರ್ಚೆ ಅಂತೂ ಆಗಿದೆ. ಅವಳು ಮನೆ ಬಿಟ್ಟು ಹೋಗಿದ್ದಾಳೆ. ಅವಳು ಅವ್ರ ದೊಡ್ಡಮ್ಮನ ಮನೆಯಲ್ಲಿ, ತವ್ರ ಮನೆಯಲ್ಲಿ ಎರಡು ಕಡೆ ಇದ್ದು ಈ ಊರ ಜೊತೆ ಇರಲಿಲ್ಲ. ಆಲ್ಮೋಸ್ಟ್ ಒನ್ ಟೂ ಮಂತ್ಸ್ ಆಗಿತ್ತು ಅನ್ನೋದು.
ಆದರೂ ಅವರು ನಿನ್ನೆ ಮೊನ್ನೆ ಒಂದು ಆಲ್ಮೋಸ್ಟ್ ಒನ್ ಟೂ ವೀಕ್ಸಲ್ಲಿ ವಾಪಸ್ ಬಂದಿದ್ರು ಅವರು. ಅಲ್ಲೂ ಡಿಸ್ಕಷನ್ಸ್ ಆಗ್ತಾ ಇತ್ತಂತೆ ಇದ್ರ ಬಗ್ಗೆ. ಈ ವಿಚಾರವಾಗಲೇ ಅವನು ಪದೇ ಪದೇ ಅವಳಿಗೆ ರಿಕ್ವೆಸ್ಟ್ ಮಾಡಿ ನಿನ್ನನ್ನು ಚೆನ್ನಾಗಿ ನೋಡ್ಕೊತೀನಿ, ನೀನು ನನ್ನ ಜೊತೆನೇ ಇರು ಅಂತ ಹೇಳಿದ್ರು ಕೂಡ ಅವಳು ಒಪ್ತಾ ಇರಲಿಲ್ವಂತೆ ಅದನ್ನ. ಕೊನೆಗೆ ಈ ಒಂದು ಮನೆ ಬಿಟ್ಟು ಹೋದಾಗ ಅವನು ಮನ ನೊಂದು ಈ ಕೆಲಸವನ್ನು ಮಾಡ್ಕೊಂಡಿದ್ದಾನೆ. ಮೂಲ ಕೆ ಜಿ ಎಫ್ ಆಗಿದ್ರು ಅವನು ಇದ್ದಿದ್ದು ಅಲ್ಲೇ ಮುಡಿಯೋನರಲ್ಲೇ, ಅಲ್ಲಿ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇದ್ದ ಅವನು. ಇವನು ಇವನು ಕೋಳಿ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾನೆ ಅವನು. ಅವ್ರಿಗೆ ಎಲ್ಲ ಅವನಿಗೆ ಬೇಕ್ರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಅವಳಿಗೆ ಏನೇನು ಬೇಕೋ ಎಲ್ಲ ತಿನ್ನಿಸ್ಬಿಟ್ಟು ನಂತರ ಮಗಳನ್ನು ಅವನು ಸಾಯಿಸಿದ್ದಾನೆ. ಹಾಗೆ ಅದಾದ ನಂತರ ಅವನು ಹೋಗಿ ಒಂದು ನೇಣಿಗೆ ಶರಣಾಗಿದ್ದಾನೆ. ಆಗಿದ್ದು ಸೋಷಿಯಲ್ ಮೀಡಿಯಾ ಮುಖಾಂತರನೇ ಅಂತಾನೆ ಹೇಳ್ತಾ ಇದ್ದಾರೆ. ಅದನ್ನು ನಾವು ನಮ್ಮ ತನಿಖೆಯಲ್ಲಿ ಇನ್ನೂ ನೋಡಬೇಕಾಗಿದೆ.